Hi foodies, welcome back to my channel. ಇವತ್ತು ಟೇಸ್ಟಿಯಾಗಿರುವಂಥ ಉತ್ತರ ಕರ್ನಾಟಕ special ಬಟ್ಟಲ್ ಕಡುಬು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಇದನ್ನು ಸಾಮಾನ್ಯವಾಗಿ ಇಲ್ಲಿ ಆಷಾಢ ಮಾಸದಲ್ಲಿ ಬರುವಂಥ ಕಡ್ಲಿಗಾರ ಹುಣ್ಣಿಮೆ ಅವತ್ತಿನ ದಿವಸ ಇದನ್ನು ಇಲ್ಲಿ ಮಾಡ್ತಾರೆ. ಇದು ಟೇಸ್ಟ್ ವೈಸ್ ತುಂಬ ಚೆನ್ನಾಗಿರುತ್ತೆ. ಮೊದಲಿಗೆ ಇಲ್ಲಿ ನಾನು ಜೋಳದ ಹಿಟ್ಟನ್ನ ಮೂರು ಸ್ಪೂನ್ ಆ್ಯಡ್ ಮಾಡ್ಕೊತಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪಾಕಿ ಆದಷ್ಟು ಇದನ್ನು ಬಿಸಿ ಬಿಸಿ ಆದಂಥ ನೀರಲ್ಲೇ ಕಲಿಸ್ಕೋಬೇಕು. ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ ಬಿಸಿನೀರಲ್ಲಿ ಕಲಿಸ್ಕೊಂಡ್ರೆ. ಆದಷ್ಟು ಇದನ್ನು ಗಟ್ಟಿಯಾಗಿ ಕಲಿಸ್ಕೋಬೇಕು. ನಾರ್ಮಲ್ ನಾವು ರೊಟ್ಟಿ ಮಾಡ್ತೀವಲ್ಲ, ಅದೇ ಹದಕ್ಕೆ ಕಲಿಸ್ಕೋಬೇಕು ಇದನ್ನು ಗಟ್ಟಿಯಾಗಿ. ಈಗ ಸಣ್ಣ ಸಣ್ಣದಾಗಿ ಉಳ್ಳೆ ಥರ ಮಾಡಿಕೊಂಡು ರೌಂಡ್ ರೌಂಡಾಗಿ ಬಟ್ಲ ಶೇಪಲ್ಲಿ ಇದನ್ನು ಮಾಡ್ಕೋಬೇಕು. ಇದನ್ನು ವಿಡಿಯೋದಲ್ಲಿ ತೋರಿಸ್ತಿರೋ ಹಾಗೆ ಆ ಶೇಪಲ್ಲಿದ್ದರೆ ಸಾಕಾಗುತ್ತೆ ಇದು. ಈಗ ಇದನ್ನೆಲ್ಲ ನಾನು ಮಾಡಿಟ್ಕೊಂಡಿದ್ದೀನಿ. ಈಗ ಮಾಡಿಟ್ಕೊಂಡಿರೋದನ್ನು ಇದನ್ನೆಲ್ಲ ನಾವೀಗ ಸ್ಟೀಮ್ ಮಾಡ್ಕೊತಿದ್ದೀನಿ. ಈಗ ಇಲ್ಲಿ ಸ್ಟೀಮರಲ್ಲಿ ನೀರು ಕಾಯಿಸ್ಕೊಳಕ್ಕೆ ಇಟ್ಕೊಂಡು ಎಲ್ಲನೂ ಈಗ ಸ್ಟೀಮ್ ಮಾಡ್ಕೊತಿದ್ದೀನಿ. ಈಗ ಒಂದು ಫೈವ್ ಮಿನಿಟ್ಸ್ ಬೇಕಾಗುತ್ತೆ ಇದು ಎಲ್ಲ. ಇದು ಕಂಪ್ಲೀಟಾಗಿ ಕಲರ್ ಚೇಂಜ್ ಆಗುತ್ತೆ, ಸ್ವಲ್ಪ ಗಟ್ಟಿಯಾಗುತ್ತೆ ಇದು. ಇಷ್ಟಾದರೆ ಇದು ಆಗಿದೆ ಅಂತ ಅರ್ಥ. ಈಗ ಇದನ್ನೊಂದು ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡ್ಕೊತಿದ್ದೀನಿ. ಇದನ್ನು ಒಳ್ಳೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಸಾಂಬಾರು. ಆಷಾಢ ಮಾಸದಲ್ಲಿ ಆಲ್ಮೋಸ್ಟ್ ಇದು ಎಲ್ಲರೂ ಮನೇಲೂ ಮಾಡ್ತಾರೆ ಇದನ್ನು ಇಲ್ಲಿ ಉತ್ತರ ಕರ್ನಾಟಕದಲ್ಲಿ. ಈ ಶಾರ್ಟ್ ಆ್ಯಂಡ್ ಸ್ವೀಟ್ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.